ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಸಂಚಿಕೆ ಶುರುವಿನಲ್ಲಿ ಇತ್ತ ರೂಮ್ ಅಲ್ಲಿ ಸೀತಾಲಕ್ಷ್ಮಿ ತನ್ನ ಡ್ಯಾಡಿ ಕೊಡ್ಸಿರೋ ಡಾಲ್ ಜೊತೆ ಹಿಡ್ಕೊಂಡು ತುಂಬಾನೇ ಅದನ್ನ ಮುದ್ದಾಡ್ತಾ ಅದ್ರ ಜೊತೆಗೆ ಆಟ ಆಡ್ತಾ ಹಾಗೆ ಬೆಡ್ ಮೇಲೆ ಮಲ್ಕೊಂಡಿರ್ತಾಳೆ. ಇದನ್ನ ನೋಡ್ಬಿಟ್ಟು ಅಲ್ಲೇ ರೂಮ್ ಹತ್ರ ಡೋರ್ ಅಲ್ಲಿ ಇಣಕ್ಕೆ ನೋಡ್ತಾ ಅವ್ರ ಅಪ್ಪ ಜಯಸಿಂಹ ಅದನ್ನ ನೋಡ್ಕೊಂಡು ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಅವಾಗ ಅವ್ರ ಪಕ್ಕದಲ್ಲಿ ಅವ್ರ ಹೆಂಡತಿನೂ ಕೂಡ ಬಂದ್ಬಿಡ್ತಾರೆ. ಇದನ್ನ ನೋಡ್ಕೊಂಡು ಅವ್ರಿಗಂತೂ ಕೋಪನ ಬಂದ್ಬಿಟ್ಟು, ನೋಡಿ ನಾನು ಅಲ್ಲಿ ಇವಾಗ ನನ್ ಮಗಳು ಆ ಡಾಲ್ ಜೊತೆಗೇನೆ ಅದನ್ನ ಎಷ್ಟು ಮುದ್ದಾಡ್ತಿದ್ದಲ್ಲ ಅಂತ ನಾನ್ ನನ್ ಮಗಳನ್ನ ಸಂತೋಷನ ನಾನ್ ನೋಡ್ತಾ ಇದ್ದೀನಿ, ಅದು ನೀನು ಕಣ್ ತುಂಬಿಸ್ಕೊಳ್ಳೋಕೆ ಬಿಡಲ್ಲ ಅಲ್ಲ ಅಂತ ಆಯ್ತಾ ಅವರು ತನ್ನ ಹೆಂಡತಿ ಹತ್ರ ಕೇಳ್ತಿರ್ಬೇಕಾದ್ರೆ, ರೀ ನೀವು ಮಾಡ್ತಿರೋದು ಸ್ವಲ್ಪ ಅತಿ ಆಯ್ತು ಅಂತ ನಿಮ್ಗೆ ಅನಿಸ್ತಾ ಇಲ್ವಾ ಅಂತ ಅವ್ರು ಕೇಳ್ತಾ ಇರ್ಬೇಕಾದ್ರೆ, ಏನೇ ನೀನು ನೀನ್ ಮಾತಾಡ್ತಾ ಇರೋದು ನೋಡು, ನನ್ ಮಗಳು ಪ್ರೀತಿ ಏನಾದ್ರೂನು ಅತಿ ಆಯ್ತು ಅಂತ ನೀನೇನಾದ್ರೂ ಅನ್ಕೊಂತ ಇದ್ದಿದ್ರೆ ಅದು ಅತಿ ಆಗ್ಲೇನೆ ಬಿಡು, ಅತಿ ಆಗ್ಬೇಕು ಅಂತಾನೆ ತಾನು ಇವಾಗ ನಾನ್ ಮಾಡ್ತಾ ಇರೋದು. ನೋಡಿ ಇವಾಗ ನನ್ ಮಗಳಿಗೋಸ್ಕರ ನಾನು ಎಂತ ರಿಸ್ಕ್ ಬೇಕಾದ್ರೂ ತಗೊಳಕ್ಕೆ ನಾನು ತಯಾರಿದ್ದೀನಿ. ನೋಡು, ಒಟ್ಟಾರೆಯಾಗಿ ನನ್ಗೆ ಈ ಪ್ರಪಂಚದಲ್ಲಿ ಅವಳಕ್ಕಿಂತ ಅವಳ ಸಂತೋಷಕ್ಕಿಂತ ಮುಖ್ಯವಾದುದು ಏನೂ ಇಲ್ಲ. ಅವಳು ಖುಷಿಯಾಗಿರ್ತಾಳ ಅಂತಂದ್ರೆ ನಾನು ಏನ್ ಮಾಡಕ್ಕೂ ಸಿದ್ಧವಾಗಿದ್ದೀನಿ, ಯಾರ್ ಪ್ರಾಣ ಬೇಕಾದ್ರೂ ಕೂಡ ತೆಗಿಯೋಕ್ಕೂ ನಾನು ಸಿದ್ಧವಾಗಿದ್ದೀನಿ. ಒಟ್ಟಾರೆ ನನ್ಗೆ ನನ್ ಮಗಳು ಖುಷಿ ಸಂತೋಷಕ್ಕಿಂತ ಮತ್ಯಾವ್ದನ್ನು ಕೂಡ ಮುಖ್ಯ ಅಲ್ಲ ಅಂತ ಅವನು ಹೇಳ್ಬಿಡ್ತಾನೆ. ರೀ ನಿಮ್ಗೇನಾದ್ರೂ ತಲೆಗಿಲೆ ಕೆಟ್ಟಿದ್ಯಾ ಏನ್ರಿ? ಪ್ರಪಂಚದಲ್ಲಿ ಎಲ್ರೂನು ಕೂಡ ತಮ್ ತಮ್ ಮಕ್ಕಳನ್ನ ಪ್ರೀತಿ ಮಾಡ್ಬೇಕು, ಆದ್ರೆ ಈ ತರ ಹುಚ್ಚು ಪ್ರೀತಿ ಮಾತ್ರ ಯಾರನ್ನು ಕೂಡ ಮಾಡ್ಬಾರ್ದು ರೀ. ನೀವು ಈ ತರ ಇವಾಗ ಅವಳನ್ನ ಕಣ್ಣು ಮುಚ್ಕೊಂಡು ಕುರುಡಾಗಿ ಪ್ರೀತಿ ಮಾಡೋದಕ್ಕೋಸ್ಕರನೇ ಅವಳು ಇಷ್ಟೊಂದು ಇವಾಗ ಮೆರಿತಾ ಇರೋದು, ಹಾರಾಡ್ತಾ ಇದ್ದಾಳೆ. ನಾಳೆ ದಿನ ಅವಳು ಮದ್ವೆ ಹೋದ್ಮೇಲೆ ಇದೆಲ್ಲ ಮಾಡ್ತಾ ಇದ್ರೆ ತುಂಬಾನೇ ಕಷ್ಟ ಆಗ್ಬಿಡ್ತಾರೆ, ಅವಳ ಜೀವನಕ್ಕೆ ಆಮೇಲೆ ಕಂಟ್ರೋಲ್ ಇರಲ್ಲ ಅಲ್ಲ ಅಂತ ಅವಳು ಹೇಳ್ತಾ ಇರ್ಬೇಕಾದ್ರೆ, ಏಯ್ ಕಂಟ್ರೋಲ್ ಯಾಕೆ ಇರ್ಬೇಕು, ಅವಳು ನನ್ ಮಗಳು ಕಣೆ, ಅವಳು ಯಾವತ್ತೂ ಜೀವನದಲ್ಲಿ ಆಕಾಶದಲ್ಲಿ ಹಾರಾಡ್ತಾನೆ ಇರ್ಬೇಕು, ಅವಳನ್ನ ಕಂಟ್ರೋಲ್ ಮಾಡೋಕೆ ಯಾರನ್ನು ಕೂಡ ಇರ್ಬಾರ್ದು ಅಂತ ಅವರು ಹೇಳ್ತಾ ಇರ್ತಾರೆ. ನೋಡೆ, ಅವಳು ಯಾರ್ ಮಗಳು, ಅವಳು ಈ ಜಯಸಿಂಹನ್ ಮಗಳು, ಅವಳನ್ನ ಯಾರನ್ನು ಕೂಡ ಕಂಟ್ರೋಲ್ ಮಾಡಕ್ ಆಗಲ್ಲ, ಅವಳನ್ನ ನಾನು ಆ ತರ ಬೆಳೆಸಿದೀನಿ, ಅವಳು ಇವಾಗ್ಲೂ ಕೂಡ ಅದೇ ತರ ಇರ್ತಾಳೆ, ಮುಂದೂ ಕೂಡ ಅದೇ ತರ ಇರ್ತಾಳೆ. ಅವಳು ಏನ್ ಇಷ್ಟ ಪಡ್ತಾಳೋ ಅದೆಲ್ಲದನ್ನು ಕೂಡ ಅವಳ ಮುಂದೆನೆ ಇರ್ಬೇಕು, ಇಷ್ಟ ಪಟ್ಟಿರೋದನ್ನೇ ಇರ್ಬೇಕು. ಒಂದ್ ವೇಳೆ ಸಿಕ್ಕಿಲ್ಲ ಅಂತಂದ್ರೆ ಅದನ್ನ ಹೇಗೆ ದಕ್ಕಿಸ್ಕೊಂಡು ಅವಳಿಗೆ ಅದನ್ನ ಕೊಡಿಸ್ಬೇಕಂತಾನು ಕೂಡ ನನ್ಗೆ ಗೊತ್ತು. ಒಟ್ಟಾರೆಯಾಗಿ ನನ್ ಮಗಳು ಮಾತ್ರ ಯಾವ್ದೇ ಕುಂದು ಕೊರತೆ ಇಲ್ಲದೆ ಇದೇ ತರ ಖುಷಿ ಖುಷಿಯಾಗಿರ್ಬೇಕು. ಇವಾಗ ನಿನ್ ಮಾತನ್ನ ಸಾಕು, ಇಲ್ಲಿಂದ ಹೋಗು ಅಂತ ಹೇಳ್ಬಿಟ್ಟು ಅವನು ಹೆಂಡತಿಗೆನೆ ಬೈದ್ಬಿಟ್ಟು ಅಲ್ಲಿಂದ ಸೀದಾ ಹೊರಟ್ಬಿಡ್ತಾನೆ. ಇತ್ತ ರಾಮಾಚಾರಿ, ಮೇಡಮ್ ಚಾರು ಮೇಡಮ್ ಇವಾಗ ನಾನು ಆಫೀಸ್ಗೆ ಹೋಗ್ತಿದ್ದೀನಿ ಮೇಡಮ್, ಎಲ್ಲಿದ್ದೀರಾ, ಎದುರುಗಡೆ ಬರ್ತೀರಾ ಅಂತ ಅವನು ಹೊರಗಡೆ ಬರ್ತಾ ಇರ್ಬೇಕಾದ್ರೆ ಅಲ್ಲೇ ಒಂದು ಬಾಳೆಹಣ್ಣಿನ ಸಿಪ್ಪೆ ಮೇಲೆ ಕಾಲು ಹಾಕ್ಬಿಟ್ಟು ಅವನು ಜಾರೋಗ್ಬಿಡ್ತಾನೆ. ಅವಾಗ ರಾಮಾಚಾರಿ ಅಂತ ಹೇಳ್ಕೊಂಡು ಚಾರು ಓಡ್ ಬಂದ್ಬಿಟ್ಟು ಅವನ ಹಿಡ್ಕೊಂಡ್ ಬಿಡ್ತಾಳೆ. ಓ ಮೇಡಮ್, ನೀವು ಇವಾಗ ನನ್ನ ಬಂದು ಹಿಡ್ಕೊಂಡ್ಬಿಟ್ರ? ಮುರಾರಿ ಅವಾಗ ಇಲ್ಲಿ ಕೂತ್ಕೊಂಡು ಬಾಳೆಹಣ್ಣು ತಿನ್ಬಿಟ್ಟು ಸಿಪ್ಪೆನ ಇಲ್ಲ ಬಿಸಾಕ್ಬಿಟ್ಟು ಹೋಗಿದ್ದಾನೆ, ಹಾಗಾಗಿ ನಾನು ಜಾರ್ ಬಿಟ್ಟೆ ಅಂತ ಇತ್ತ ರಾಮಾಚಾರಿ ಹೇಳ್ತಿರ್ಬೇಕಾದ್ರೆ, ರಾಮಾಚಾರಿ ಇವಾಗ ನೀನು ಜಾರ್ ಬಿಟ್ಟ ಅವಾಗ ಹಿಡ್ಕೊಳಕ್ಕೆ ನಾನ್ ಬಂದೆ ತಾನೆ, ಏನ್ ರಾಮಾಚಾರಿ ಈ ತರನೇ ಇವಾಗ ಯಾರಿಗೂ ಜಾರ್ಬಾರ್ದು, ಜೀವನದಲ್ಲಿ ಎಡಬಾರ್ದು ಅಂತ ಹೇಳ್ಬಿಟ್ಟು ಉಪದೇಶ ಮಾಡ್ತಿದ್ದವನು ನೀನೇನೆ ಈ ತರ ಜಾರ್ತಿದ್ಯಲ್ಲ, ಏನ್ ಸಮಾಚಾರ ಅಂತ ಇತ್ತ ಚಾರು ಕೇಳ್ತಿರ್ಬೇಕಾದ್ರೆ, ಮೇಡಮ್ ಏನ್ ಮಾಡುದು ಮೇಡಮ್, ಒಂದೊಂದ್ಸರಿ ಈ ತರ ಜೀವನದಲ್ಲಿ ಎಡೋದು ಜಾರೋದು ಎಲ್ಲ ಸರ್ವೇ ಸಾಮಾನ್ಯ ಅಲ್ವಾ ಅಂತ ಇತ್ತ ರಾಮಾಚಾರಿ ಹೇಳ್ತಿರ್ತಾನೆ. ಅದ್ ಸರಿ ರಾಮಾಚಾರಿ, ನೀನ್ ಜಾರಿದ್ರೆ ನಾನ್ ನಿನ್ನನ್ನ ಹಿಡ್ಕೊಳಕ್ಕೆ ನಾನು ನಾನ್ ಇದೀನಲ್ವಾ, ಇದ್ರ ಬಗ್ಗೆ ಎಲ್ಲ ನೀನ್ ಯೋಚನೆ ಮಾಡ್ಬೇಡ ಅಂತ ಇತ್ತ ಚಾರು ಹೇಳ್ತಾಳೆ. ಸರಿ ಅದ್ ಸರಿ, ಇವಾಗ ಒಂದ್ ವೇಳೆ ಇಬ್ರನ್ನು ಜಾರಿದ್ರೆ ಏನಾಗುತ್ತೆ ಅಂತ ಇತ್ತ ಅವಾಗ ರಾಮಾಚಾರಿ ಕೇಳ್ತಿರ್ಬೇಕಾದ್ರೆ ಆಗ ಚಾರುನು ಕೂಡ ಯೋಚನೆ ಮಾಡ್ತಿರ್ತಾಳೆ, ನೀವು ಅತಿಯಾಗಿ ಒಂದೊಂದ್ಸರಿ ಬುದ್ಧಿವಂತರ ತರ ಮಾತಾಡ್ತೀರಾ, ನಿಮ್ಮಂತರ ನಾವು ಮಾತಾಡೋದು ತುಂಬಾನೇ ಕಷ್ಟ ಮೇಡಮ್. ಸರಿ ಸರಿ ಇವಾಗ ನನ್ಗೆ ಆಫೀಸ್ಗೆ ಲೇಟ್ ಆಗ್ತಾ ಇದೆ, ನಾನು ಹೋಗ್ಬಿಡ್ತೀನಿ ಅಂತ ಇತ್ತ ರಾಮಾಚಾರಿ ಶೂ ಹಾಕೊಂತ ಇರ್ತಾನೆ. ಅವಾಗ ಏನ್ ರಾಮಾಚಾರಿ ನೀನು ಇವತ್ತೂ ಕೂಡ ಆಫೀಸ್ಗೆ ಹೋಗ್ತೀಯಾ, ಅದು ಮತ್ತೆ ನೀನು ಹೇಳ್ದೆ ನನ್ಗೆ ಇವತ್ತು ವರ್ಕ್ ಫ್ರಮ್ ಹೋಮ್ ಇದೆ, ಮನೆಯಿಂದನೇ ಮಾಡ್ತೀನಿ ಅಂತ ಹೇಳ್ತಿದ್ಯಲ್ಲ, ಇವಾಗ ಮತ್ತೆ ಯಾಕೆ ರಾಮಾಚಾರಿ ಆಫೀಸ್ಗೆ ಹೋಗ್ತೀಯಾ ಅಂತ ಇತ್ತ ಚಾರು ಕೇಳ್ತಿರ್ಬೇಕಾದ್ರೆ, ಮೇಡಮ್ ಕಾಯಕವೇ ಕೈಲಾಸ ಅಲ್ವಾ, ತುಂಬಾ ಇಂಪಾರ್ಟೆಂಟ್ ಪ್ರಾಜೆಕ್ಟ್ ಇದೆ ಮೇಡಮ್, ಇವತ್ತು ಅದನ್ನೆಲ್ಲ ಹ್ಯಾಂಡ್ ಓವರ್ ಮಾಡ್ಬೇಕು, ಹಾಗೆ ಸ್ವಲ್ಪ ಬಾಸ್ ನೆಲ್ಲ ಮೀಟ್ ಮಾಡ್ಬೇಕು, ತುಂಬಾನೇ ಕೆಲ್ಸ ಇದೆ, ನಾನು ಹೋಗ್ಬಿಡ್ತೀನಿ ಅಂತ ಇತ್ತ ರಾಮಾಚಾರಿ ರೆಡಿ ಆಗ್ಬೇಕಾದ್ರೆ, ಏನ್ ರಾಮಾಚಾರಿ ಕೂದ್ಲೆಲ್ಲ ಈ ತರ ಕೆದರ್ಕೊಂಡು ಆಫೀಸಿಗೆ ಹೋಗ್ತೀಯ, ನೀಟಾಗಿ ತಲೆನ ಬಾಚ್ಕೊಂಡು ಹೋಗೋಕ್ಕಾಗಲ್ವಾ ಅಂತ ಇತ್ತ ರಾಮಾಚಾರಿನ ಬಗ್ಗಿಸ್ಕೊಂಡು ಚಾರು ಆ ಕೂದಲನ್ನ ಸರಿ ಮಾಡ್ತಾ ಇರ್ಬೇಕಾದ್ರೆ, ರಾಮಾಚಾರಿ ಇದೇನ್ ರಾಮಾಚಾರಿ ನಿನ್ ತಲೆಯಲ್ಲಿ ಎರಡೆರಡು ಸುಳಿ ಇದೆಯಲ್ಲ ಅಂತ ಇತ್ತ ರಾಮಾಚಾರಿ ಹತ್ರ ಚಾರು ಕೇಳ್ಬಿಡ್ತಾಳೆ, ಏನು ಮೇಡಮ್ ನೀವು ನಿಮ್ಗೆ ನಾನ್ ತಲೆ ಕೊಟ್ಬಿಟ್ಟೆ ಎರಡ್ ವರ್ಷ ಆಗಿದೆ, ಇವಾಗ ಅದ ನೀವು ನೋಡ್ತಾ ಇದ್ದೀರಾ ಅಂತ ಇತ್ತ ರಾಮಾಚಾರಿ ಕೇಳ್ತಿರ್ಬೇಕಾದ್ರೆ, ಅದ್ ಯಾಕ್ ರಾಮಾಚಾರಿ ನಿನ್ ತಲೆಯಲ್ಲಿ ಮಾತ್ರ ಎರಡ್ ಸುಳಿ ಇದೆಯಾ ಅಂತ ಇತ್ತ ಚಾರು ಕೇಳ್ತಾ ಇರ್ತಾಳೆ. ನೋಡಿ ಇವಾಗ ನಿಮ್ ಕಣ್ಣಲ್ಲಿ ಹೇಗೆ ಎರಡ್ ಪ್ರೀತಿಯ ಬಾವಿ ಇದೆಯೋ ಅದ್ರಲ್ಲಿ ಇವಾಗ ಪ್ರೀತಿ ತುಂಬಿಕೊಂಡಿದ್ಯೋ ಅದೇ ತರ ನನ್ ತಲೆಯಲ್ಲೂ ಕೂಡ ಎರಡ್ ಸುಳಿ ಇದೆ ಅಷ್ಟೇ, ಅದು ಇವಾಗ ಪ್ರೀತಿಯೇ ಸ್ವರ್ಗ ಅಲ್ವಾ, ಹಾಗಾಗಿ ನಾನು ಹೋಗ್ ಬರ್ತೀನಿ ಮೇಡಮ್, ನನ್ಗೆ ಇವಾಗ ಲೇಟ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ರಾಮಾಚಾರಿ ಅಲ್ಲಿಂದ ಹೋಗ್ಬಿಡ್ತಾನೆ. ಇತ್ತ ಸೀತಾಲಕ್ಷ್ಮಿ ರೋಡಲ್ಲಿ ಕಾರ್ ಡ್ರೈವ್ ಮಾಡ್ಕೊಂಡು ಬರ್ತಾ ಇರ್ತಾಳೆ. ಅದ್ರಲ್ಲೂ ಬ್ರೇಕ್ ಹಾಕೋಕೆ ಹೋದ್ರೆ ಬ್ರೇಕ್ ಹಿಡಿತಾ ಇಲ್ವಲ್ಲ, ಅಯ್ಯೋ ಈ ಕಾರಿಗೆ ಬೇರೆ ಬ್ರೇಕ್ ಹಿಡಿತಿಲ್ಲ, ನಾನು ಏನ್ ಮಾಡ್ಲಿ ಅಂತ ಹೇಳ್ಕೊಂಡು ಅವಳು ಯೋಚನೆ ಮಾಡ್ತಾ ಬಂದು ಹಾಗೆ ಒಂದ್ ದೊಡ್ಡ ಮರಕ್ಕೆ ಬಂದು ಕಾರನ್ನ ಆಕ್ಸಿಡೆಂಟ್ ಮಾಡ್ಕೊಂಡ್ ಬಿಡ್ತಾಳೆ. ಆದ್ರೆ ಅಲ್ಲೆಲ್ಲ ಜನ ಒಟ್ಟಾಗ್ತಾರೆ, ಯಾವ್ದ್ರೂ ಯಾರನ್ನು ಮಾತ್ರ ಅವಳನ್ನ ಮಾತ್ರ ಸೇವ್ ಮಾಡಕ್ಕೆ ಮುಂದೆನೆ ಬರಲ್ಲ. ಆಗ ರಾಮಾಚಾರಿ ಅದೇ ದಾರಿಯಲ್ಲಿ ಆಫೀಸ್ ಅಂತ ಹೋಗ್ತಾ ಇರ್ತಾನೆ. ಏನ್ ಸರ್ ಈ ತರ ಎಲ್ಲ ಜನ ಗುಂಪು ಕೊಟ್ಕೊಂಡು ನೋಡ್ತಾ ಇದ್ರಲ್ಲ ಏನಾಯ್ತು ಅಂತ ರಾಮಾಚಾರಿ ಬಂದ್ ಕೇಳ್ತಿರ್ಬೇಕಾದ್ರೆ, ನೋಡಿ ಸರ್ ಒಂದ್ ಹುಡುಗಿ ಆಕ್ಸಿಡೆಂಟ್ ಬೇರೆ ಆಗ್ಬಿಟ್ಟಿದ್ದಾಳೆ, ಸೀರಿಯಸ್ ಆಗಿದೆ ಅನ್ಸು ಅಂತ ಅನ್ಸುತ್ತೆ ಅಂತ ಅಲ್ಲಿರೋ ಜನರೆಲ್ಲ ಹೇಳ್ತಾ ಇರ್ಬೇಕಾದ್ರೆ, ಮತ್ತೇನ್ ಸರ್ ಹಾಸ್ಪಿಟ್ಲ್ಗೆ ಸೇರ್ಸೋದ್ ಬಿಟ್ಬಿಟ್ಟು ಅವಳಿಗೆ ಹೆಲ್ಪ್ ಮಾಡೋದ್ ಬಿಟ್ಬಿಟ್ಟು ನೀವೆಲ್ಲ ಈ ತರ ನೋಡ್ಕೊಂಡು ನಿಂತ್ಕೊಂಡಿದ್ದೀರಲ್ಲ ಅಂತ ರಾಮಾಚಾರಿ ಕೇಳ್ತಿರ್ಬೇಕಾದ್ರೆ, ಅಯ್ಯೋ ಸುಮ್ನಿರಿ ಸರ್, ನಾವೇನಾದ್ರೂ ಹೆಲ್ಪ್ ಮಾಡಕ್ ಹೋದ್ರೆ ಸುಮ್ನೆ ಆಮೇಲೆ ನಮ್ ತಲೆಗೆ ಬಂದು ತಲೆನೋವಾಗ್ಬಿಡುತ್ತೆ, ಆಕ್ಸಿಡೆಂಟ್ ಕೇಸ್ ಬೇರೆ ಅಂತ ಆಯ್ತಾ ಅವರೆಲ್ಲ ಹೇಳ್ತಿದ್ರೆ, ಏನ್ ಸರ್ ನೀವು ಇಂಥ ಟೈಮಲ್ಲಿ ಇಂಥ ಮಾತ್ ಬೇಕಾ ಅಂತ ಇತ್ತಾಚಾರಿ ಅವಳಿಗೆ ಹೆಲ್ಪ್ ಮಾಡಕ್ಕಂತ ಹೋಗ್ತಾನೆ. ಕಾರನ್ನೆಲ್ಲ ಓಪನ್ ಮಾಡ್ಬಿಟ್ಟು ಡೋರನ್ನೆಲ್ಲ ಹಾಗೆ ಬನ್ನಿ ಸರ್ ಸ್ವಲ್ಪ ಹೆಲ್ಪ್ ಮಾಡಿ ಅಂತ ರಾಮಾಚಾರಿ ಕರಿತಿರ್ಬೇಕಾದ್ರೆ, ಆದ್ರೆ ಯಾರನ್ನು ಕೂಡ ಬರೋದೇ ಇಲ್ಲ. ಸರಿ ಆಯ್ತು ಸರ್, ಇವಾಗ ನಾನೇ ಅವಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ, ಅಟ್ಲೀಸ್ಟ್ ಯಾರಾದ್ರೂ ಒಂದು ಗಾಡಿ ಆದ್ರೂ ನಿಲ್ಸಿ ಸರ್, ಹೆಲ್ಪ್ ಮಾಡಿ ಅಂತ ಇತ್ತ ರಾಮಾಚಾರಿ ಕೇಳ್ತಿರ್ಬೇಕಾದ್ರೆ, ಸುಮ್ನಿರಿ ಸರ್ ಇದು ಆಕ್ಸಿಡೆಂಟ್ ಕೇಸು, ಯಾರನ್ನು ಕೂಡ ಹೆಲ್ಪ್ ಮಾಡಲ್ಲ ಅಂತ ಅವರೆಲ್ಲ ಸುಮ್ನೆ ಹಾಗೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಇತ್ತ ರಾಮಾಚಾರಿ ಅವ್ರಿಗೆಲ್ಲ ಬೈದ್ಬಿಟ್ಟು ಹಾಗೆ ಅವಳನ್ನ ಯಾವ್ದನ್ನು ಕೂಡ ಗಾಡಿನೇ ಸಿಗಲ್ಲ, ಹಾಗೆ ಅವಳನ್ನ ಎತ್ಕೊಂಡೆ ಹಾಗೆ ಹಾಸ್ಪಿಟ್ಲಿಗೆ ಕರ್ಕೊಂಡ್ ಬರ್ತಾ ಇರ್ತಾನೆ. ಇತ್ತ ಜಾನಕಮ್ಮ ಮತ್ತೆ ವೈಶಾಖ ಸಾಂಬಾರ್ ಮಾಡ್ಬೇಕು ಅಂತ ತರಕಾರಿ ಎಲ್ಲ ಕಟ್ ಮಾಡ್ತಾ ಇರ್ತಾರೆ. ಅವಾಗ ಅದೇ ಟೈಮ್ಗೆ ಸರಿಯಾಗಿ ಚಾರು ಬಂದ್ಬಿಡ್ತಾಳೆ. ಏನಮ್ಮ ಚಾರು ಇಷ್ಟೊಂದು ಖುಷಿಯಾಗಿದ್ಯಾ ಅಂತ ಜಾನಕಮ್ಮ ಕೇಳ್ತಾ ಇರ್ಬೇಕಾದ್ರೆ ಅವಾಗ ವೈಶಾಖನು ಕೂಡ ರಾಮಾಚಾರಿ ಆಫೀಸಿಗೆ ಹೋಗ್ತಾ ಏನಂತ ಹೇಳ್ಬಿಟ್ಟು ಹೋದ, ಅದಕ್ಕೆ ನಾ ಮುಖ ಈ ತರ ಕೆಂಪಾಗಿ ಊದ್ಕೊಂಡಿರೋದು ಅಂತ ಇತ್ತ ವೈಶಾಖ ಕೇಳ್ತಿರ್ಬೇಕಾದ್ರೆ ಹೋಗಕ್ಕ ಅಂತ ಚಾರು ಹೇಳ್ಬಿಡ್ತಾಳೆ. ಅದ್ ಸರಿ ಚಾರು, ಏನಮ್ಮ ಇಷ್ಟೊಂದು ಖುಷಿಯಾಗಿದ್ಯಾ, ಅದು ನಮ್ಗೆ ಏನು ಅಂತ ನಮ್ಗೂನು ಹೇಳ್ಬಾರ್ದು ಅಂತ ಜಾನಕಮ್ಮ ಹೇಳ್ತಿರ್ಬೇಕಾದ್ರೆ, ಅದ್ ಸರಿ ಅತ್ತೆಮ್ಮ, ಇವಾಗ ತಲೆಯಲ್ಲಿ ಎರಡ್ ಸುಳಿ ಇದ್ರೆ ಅದು ಅದೃಷ್ಟನಾ ಅಂತ ಇತ್ತ ಚಾರು ಕೇಳ್ತಿರ್ಬೇಕಾದ್ರೆ, ಅದ್ರ ಅದೃಷ್ಟವೋ ಏನು ಅಂತ ನನ್ಗಂತೂ ಗೊತ್ತಿಲ್ಲ ಕಣೆ. ನನ್ ಗಂಡನ್ ತಲೆನೂ ಕೂಡ ಎರಡ್ ಸುಳಿ ಇತ್ತು, ಆದ್ರೆ ಎರಡ್ ಸುಳಿ ಇದ್ದದಕ್ಕೋಸ್ಕರನೇ ಎರಡೆರಡ್ ಮದ್ವೆ ಆಗುತ್ತಂತ ಹೇಳ್ತಾರಂತ ಈತ ವೈಶಾಖ ಹೇಳ್ತಿರ್ಬೇಕಾದ್ರೆ, ಏ ಬಿಡ್ತು ಅನ್ನಮ್ಮ, ಅದೃಷ್ಟ ಅಲ್ಲ ಅದು, ನೋಡು ಎರಡ್ ಸುಳಿ ಇದ್ದವರಿಗೆ ಇದ್ದವರಿಗೆಲ್ಲ ನಾನ್ ನೋಡಿರೋ ಪ್ರಕಾರ ಎರಡೆರಡ್ ಮದ್ವೆ ಆಗುತ್ತೆ ಅಂತ ಈತ ಜಾನಕಮ್ಮ ಹೇಳ್ತಿರ್ಬೇಕಾದ್ರೆ ಅವಾಗ ಚಾರು ಮಾತ್ರ ತುಂಬಾನೇ ಬೇಜಾರಾಗೊಂಡು ಅಳಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾಳೆ. ಏನು ಚಾರು ಇವಾಗ ಅಳ್ತಾ ಇದೆಯಲ್ಲ, ಇಷ್ಟೋ ತನಕ ತುಂಬಾನೇ ಖುಷಿಯಾಗಿದ್ದೆ, ಯಾಕೆ ಯಾರಿಗೆ ಎರಡ್ ಸುಳಿ ಇದೆಯಾ ಅಂತ ಈತ ಜಾನಕಮ್ಮ ಕೇಳ್ತಾ ಇರ್ಬೇಕಾದ್ರೆ, ಅತ್ತೆಮ್ಮ ಇವಾಗ ನಾನ್ ಕೇಳಿರೋ ಪ್ರಶ್ನೆಗೆ ನೀವು ಸರಿಯಾದ ಉತ್ತರ ಹೇಳಿ, ಖಂಡಿತವಾಗಿಯೂ ಎರಡ್ ಸುಳಿ ಇದೆ ಎರಡ್ ಮದ್ವೆ ಆಗುತ್ತಾ ಅಂತ ಈತ ಚಾರು ಕೇಳ್ತಾ ಇರ್ಬೇಕಾದ್ರೆ, ಹೌದಮ್ಮ ನಾನ್ ನೋಡಿರೋ ಪ್ರಕಾರ ಎರಡ್ ಸುಳಿ ಇದ್ದವರಿಗೆಲ್ಲ ಎರಡ್ ಮದ್ವೆ ಆಗೇ ಹೋಗುತ್ತೆ ಅಂತ ಜಾನಕಮ್ಮನ ಕೂಡ ಹೇಳ್ತಾ ಇರ್ತಾರೆ. ಈ ಮಾತನ್ನ ಕೇಳಿಸ್ಕೊಂಡು ಚಾರುಗಂತೂ ತುಂಬಾನೇ ಬೇಜಾರಾಗ್ಬಿಟ್ಟು ಅಳ್ತಾ ಸೀದಾ ರೂಮ್ ಒಳಗಡೆ ಓಡೋಗ್ಬಿಡ್ತಾಳೆ. ಇತ್ತ ರಾಮಾಚಾರಿ ಸೀತಾಲಕ್ಷ್ಮಿನ ಹಾಗೆ ಎತ್ಕೊಂಡ್ಬಿಟ್ಟು ಹಾಸ್ಪಿಟ್ಲಿಗೆ ಬರ್ತಾನೆ. ಆದ್ರೆ ಡಾಕ್ಟರ್ ಮಾತ್ರ ಎಲ್ಲ ಹೊರಗಡೆ ಕೂತ್ಕೊಂಡಿರ್ತಾರೆ. ಸರ್ ನೋಡಿ ಸರ್, ಆಕ್ಸಿಡೆಂಟ್ ಆಗಿದೆ, ತುಂಬಾನೇ ಬ್ಲಡ್ ಹೋಗ್ತಿದೆ ಸರ್, ಟ್ರೀಟ್ಮೆಂಟ್ ಕೊಡಿ ಅಂತ ಇತ್ತ ರಾಮಾಚಾರಿ ಡಾಕ್ಟರ್ ಹತ್ರ ಕೇಳ್ತಾ ಇರ್ಬೇಕಾದ್ರೆ, ನೋಡಿ ಇಲ್ಲಿ ಇವಾಗ ಟ್ರೀಟ್ಮೆಂಟ್ ಎಲ್ಲ ಏನೂ ಇಲ್ಲ, ಇಲ್ಲಿ ಇವತ್ತು ನಾವೆಲ್ಲ ಸ್ಟ್ರೈಕ್ ಮಾಡ್ತಾ ಇದೀವಿ, ಹೋಗ್ರಿ ನೀವು ಇಲ್ಲಿಂದ ಅಂತ ಡಾಕ್ಟರ್ ಬೈತಾ ಇರ್ಬೇಕಾದ್ರೆ, ಏನ್ ಸರ್ ಸ್ಟ್ರೈಕ್ ಯಾಕೆ ಸರ್ ಅಂತ ರಾಮಾಚಾರಿ ಕೇಳ್ತಾ ಇರ್ಬೇಕಾದ್ರೆ, ನೋಡಿ ನಾವು ಇಷ್ಟೊಂದು ಕಷ್ಟಪಟ್ಟು ಡ್ಯೂಟಿ ಮಾಡ್ತಿದ್ರು ಕೂಡ ಎಂ ಡಿ ನಮ್ಗೇನೆ ಬಾಯಿ ಬಂದ ಬೈದ್ಬಿಟ್ಟು ನಮ್ ಸರ್ಜನ್ಗೆನೆ ಇವತ್ತು ಕಪಾಳಕ್ಕೆ ಹೊಡೆದ್ಬಿಟ್ಟಿದ್ದಾರೆ, ಹಾಗಾಗಿ ಅವ್ರು ಬಂದು ನಮ್ಮ ಹತ್ರ ಇವತ್ತು ಕ್ಷಮೆ ಕೇಳೋ ತನಕ ನಾವಿವತ್ತು ಯಾರಿಗೂ ಕೂಡ ಟ್ರೀಟ್ಮೆಂಟ್ ಕೊಡೋದೇ ಇಲ್ಲ ಅಂತ ಅವರೆಲ್ಲ ಹೇಳ್ಬಿಡ್ತಾರೆ. ಸರ್ ಆತರ ಮಾತ್ರ ಅನ್ಬೇಡಿ ಸರ್, ನಿಮ್ಗೆ ನಾನ್ ಬೇಕಾದ್ರೆ ಕಾಲಿಗೆ ಬೇಕಾದ್ರೂ ಬೀಳ್ತೀನಿ ಸರ್, ಸರ್ ಪ್ಲೀಸ್ ಸರ್, ಇವಳು ಪ್ರಾಣನೇ ಹೋಗ್ಬಿಡುತ್ತೆ ಸರ್, ಟ್ರೀಟ್ಮೆಂಟ್ ಕೊಡಿ ಅಂತ ರಾಮಾಚಾರಿ ರಿಕ್ವೆಸ್ಟ್ ಮಾಡ್ಕೊಂತ ಇರ್ಬೇಕಾದ್ರೆ, ಆಗಲ್ಲ ಸರ್, ಇವತ್ ಮಾತ್ರ ನಾವ್ ಯಾವ್ದೇ ಕಾರಣಕ್ಕೂ ಟ್ರೀಟ್ಮೆಂಟ್ ಕೊಡಕ್ಕಾಗಲ್ಲ, ಹೋಗ್ರಿ ನೀವು ಇಲ್ಲಿಂದ ಅಂತ ಅವ್ರು ಹೇಳ್ತಾ ಇರ್ಬೇಕಾದ್ರೆ, ಅಲ್ಲೇ ಒಂದು ಸ್ಟ್ರೆಚರ್ ಮೇಲೆ ಸೀತಾಲಕ್ಷ್ಮಿನ ಮಲಗಿಸ್ಬಿಟ್ಟು ಇವಾಗ ನೀವೇನು ಟ್ರೀಟ್ಮೆಂಟ್ ಕೊಡ್ತೀರಾ ಕೊಡಲ್ವಾ ಅಂತ ರಾಮಾಚಾರಿ ಕೇಳ್ತಿರ್ಬೇಕಾದ್ರೆ, ನೋಡ್ರಿ ನಮ್ ಸರ್ಜನ್ ಬಂದ್ಬಿಟ್ಟು ಹೊಡೆದಿದಾರಲ್ವಾ, ಎಂ ಡಿ ಬಂದ್ಬಿಟ್ಟು ಆ ಸರ್ಜನ್ಗೆ ಸಾರಿ ಕೇಳೋ ತನಕ ನಾವು ಮಾತ್ರ ಯಾವ್ದೇ ಕಾರಣಕ್ಕೂ ಟ್ರೀಟ್ಮೆಂಟ್ ಕೊಡೋದಿಲ್ಲ, ನಮ್ಮ ಆತ್ಮ ಸಾಕ್ಷಿನ ಕೊಂದ್ಕೊಂಡು ನಾವಿಲ್ಲಿ ನಮ್ಮ ಈಗೋನೆಲ್ಲ ಬಿಟ್ಬಿಟ್ಟು ಕೆಲಸ ಮಾಡಕ್ ಆಗಲ್ಲ ರೀ ಅಂತ ಡಾಕ್ಟರ್ ಹೇಳ್ಬಿಡ್ತಾರೆ. ಆಗ ರಾಮಾಚಾರಿ ಟೆನ್ಷನ್ ಅಲ್ಲಿ ಇರ್ತಾನೆ. ಅವಾಗ ಅವನಿಗೆ ಆಫೀಸಿಂದನೂ ಕೂಡ ಒಂದು ಕಾಲ್ ಬಂದ್ಬಿಡುತ್ತೆ. ರಾಮಾಚಾರಿ ಎಲ್ಲಿದ್ಯಾ, ಆಫೀಸ್ಗೆ ಇವಾಗ ಬರಲ್ವಾ, ಪ್ರಾಜೆಕ್ಟ್ ಅನ್ನು ಬೇರೆ ಹ್ಯಾಂಡ್ ಓವರ್ ಮಾಡ್ಬೇಕು ಅಂತ ಹೇಳ್ತಾ ಇರ್ಬೇಕಾದ್ರೆ ಸ್ವಲ್ಪ ಲೇಟ್ ಆಗುತ್ತೆ, ಒಂದ್ ಆಕ್ಸಿಡೆಂಟ್ ಬೇರೆ ಆಗಿದೆ ಬರ್ತಾ ಅಂತ ಇದ್ದ ರಾಮಾಚಾರಿ ಹೇಳ್ತಿರ್ಬೇಕಾದ್ರೆ, ಹಾಗಾದ್ರೆ ಇವತ್ತು ನಿನ್ ಕೆಲಸ ಹೋಗುತ್ತೆ ಅಂತ ಕಾಲಲ್ಲಿ ಇರೋರು ರಾಮಾಚಾರಿ ಕೊಲೀಗ್ಸ್ ಹೇಳ್ಬಿಡ್ತಾರೆ. ನನ್ಗಿವಾಗ ಇಲ್ಲಿ ಒಬ್ರು ಪ್ರಾಣ ಹೋಗುತ್ತಂತಿದ್ರೆ ಕೆಲ್ಸನ ಹೋಗ್ತಾ ಇರೋದು, ಹೋದ್ರೆ ಹೋಗ್ಲಿ, ನನ್ಗಿವಾಗ ಇದೇ ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು ರಾಮಾಚಾರಿ ಅವ್ರಿಗೇನೆ ಬೈದ್ಬಿಟ್ಟು ಕಾಲನ್ನ ಕಟ್ ಮಾಡ್ಬಿಡ್ತಾನೆ. ಇತ್ತ ಏನ್ ಸರ್ ಇವಾಗ ನೀವು ಟ್ರೀಟ್ಮೆಂಟ್ ಕೊಡ್ತೀರಾ ಕೊಡಲ್ವಾ ಅಂತ ಕೇಳ್ತಾನೆ. ಇಲ್ಲ ಸರ್ ನಾವು ಕೊಡೋದೇ ಇಲ್ಲ ಅಂತ ಡಾಕ್ಟರ್ ಹೇಳ್ತಿರ್ಬೇಕಾದ್ರೆ, ಸರಿ ಇವಾಗ ನಿಮ್ಗೆ ಮಾಡ್ತೀನಿ ಇರಿ ಅಂತ ಹೇಳ್ಬಿಟ್ಟು ಅಲ್ಲೇ ಇರೋದು ಆಪರೇಷನ್ ಮಾಡೋದು ಒಂದು ಚಾಕುನ ತಕೊಂಡ್ಬಿಟ್ಟು, ಸರಿ ಹಾಗಾದ್ರೆ ಇವಾಗ ನಿಮ್ಮಲ್ಲಿ ಯಾರ್ದಾದ್ರೂ ಒಬ್ರನ್ನು ಹೊಟ್ಟೆ ಕತ್ತು ಎದೆನೆಲ್ಲ ಸೀಳ್ಬಿಡ್ತೀನಿ ನಾನು, ಅವಾಗ ನೀವು ಕೂಡ ಇದೇ ತರ ರಕ್ತದಲ್ಲೇನೆ ಬಿದ್ಕೊಂಡು ಇಲ್ಲೇನೆ ನರಳಾಡ್ತಾ ಇರ್ತೀರೋ ಅಥವಾ ನೀವು ಕೂಡ ಟ್ರೀಟ್ಮೆಂಟ್ ತಗೊಂತಾ ಇರ್ತೀರಾ ಅಂತ ರಾಮಾಚಾರಿ ಕೇಳ್ತಾ ಇರ್ಬೇಕಾದ್ರೆ, ಸರ್ ಸರ್ ಆತರ ಮಾತ್ರ ಮಾಡ್ಬೇಡಿ ಸರ್, ನಮ್ಗೇನಾದ್ರೂ ಆದ್ರೆ ಆಮೇಲೆ ಮತ್ತೆ ಪ್ರಾಬ್ಲಮ್ ಆಗ್ಬಿಡುತ್ತೆ ಸರ್, ಇವಾಗ ಏನು ನಿಮ್ಗೆ ಟ್ರೀಟ್ಮೆಂಟ್ ಕೊಡ್ತೀರಾ ಅಥವಾ ನೀವೇನೇ ಟ್ರೀಟ್ಮೆಂಟ್ ತಗೊಂತೀರಾ ಅಂತ ರಾಮಾಚಾರಿ ಕೇಳ್ತಿರ್ಬೇಕಾದ್ರೆ, ಸರಿ ಸರಿ ಆಯ್ತು ಸರ್, ನೀವು ಅವರನ್ನ ಕರ್ಕೊಂಡ್ ಬನ್ನಿ, ನಾವು ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ಡಾಕ್ಟರ್ ಎಲ್ಲ ಹೇಳ್ಬಿಡ್ತಾರೆ.
ಇಲ್ಲಿ ಚಾರು ರೂಮಿಗೆ ಬಂದ್ಬಿಟ್ಟು ಡೋರ್ ಲಾಕ್ ಹಾಕೊಂಡು ಜೋರಾಗಿ ಅಳ್ತಾ ಇರ್ಬೇಕಾದ್ರೆ ಅವಾಗ ಅಲ್ಲಿಗೆ ವೈಶಾಖ ಮತ್ತೆ ಜಾನಕಮ್ಮ ಬಂದ್ಕೊಂಡು, ಚಾರು ಯಾಕಮ್ಮ ಈ ತರ ಎರಡ್ ಸುಳಿ ಅಂತ ಅದ್ರ ಬಗ್ಗೆ ಎಲ್ಲ ವಿಚಾರಿಸ್ಕೊಂಡು ಈ ತರ ಇವಾಗ ರೂಮಿದು ಬಾಗ್ಲು ಹಾಕೊಂಡು ಅಳ್ತಾ ಇದೆಯಲ್ಲ, ಅಂತದ್ ಏನಾಗಿದೆ ಅಮ್ಮ, ಬಾಗ್ಲು ತೆಗಿಯಮ್ಮ ಅಂತ ಇತ್ತ ಜಾನಕಮ್ಮ ಹೇಳ್ತಿರ್ಬೇಕಾದ್ರೆ, ಚಾರು ಇವಾಗ ಏನಾಗಿದೆ ಚಾರು ಅಳುವಂತದ್ದು, ಹೊರಗಡೆ ಬಾ ನೀನು ಬಾಗ್ಲು ತೆಗಿ ಅಂತ ಇತ್ತ ವೈಶಾಖನು ಕೂಡ ಕೇಳ್ತಾ ಇರ್ತಾರೆ. ಇತ್ತವರು ಬಾಗ್ಲನ್ನ ಬಡ್ದು ತುಂಬಾ ಸರಿ ಟ್ರೈ ಮಾಡಿದ್ಮೇಲೆ ಆಮೇಲೆ ನಿಧಾನಕ್ಕೆ ಚಾರು ಹೊರಗಡೆ ಬರ್ತಾಳೆ. ಅತ್ತಮ್ಮ ಇವಾಗ ಹಾಗಾದ್ರೆ ನೀವು ಮಾತಾಡಿರೋದು ನಿಜ ಆಗುತ್ತಾ ಅತ್ತಮ್ಮ, ನೀವು ಹೇಳಿರೋದು ನಿಜನಾ, ಹಾಗಾದ್ರೆ ಎರಡು ಸುಳಿ ಇದ್ದವರಿಗೆಲ್ಲ ಎರಡು ಮದ್ವೆ ಆಗೇ ಆಗುತ್ತಾ ಅಂತ ಇತ್ತ ಚಾರು ಕೇಳ್ತಿರ್ಬೇಕಾದ್ರೆ, ಅಯ್ಯೋ ಚಾರು ಇವಾಗ ಅದನ್ನೇ ಮತ್ತೆ ಮತ್ತೆ ಕೇಳ್ತಿದ್ಯಲ್ಲಮ್ಮ, ಇವಾಗ ಅಂತದ್ ಏನಾಗಿದೆ, ಯಾರಿಗಮ್ಮ ಎರಡ್ ಸುಳಿ ಇರೋದು ಅಂತ ಇತ್ತ ಜಾನಕಮ್ಮ ಕೇಳ್ತಿರ್ಬೇಕಾದ್ರೆ, ಇನ್ಯಾರಿಗ ಅತ್ತಮ್ಮ, ರಾಮಾಚಾರಿಗೆ ಎರಡ್ ಸುಳಿ ಇದೆ ಅದನ್ನ ಇವಾಗ ನಾನ್ ನೋಡ್ದೆ ಅಂತ ಇತ್ತ ಚಾರು ಹೇಳ್ತಿರ್ಬೇಕಾದ್ರೆ, ಅವಾಗ ಒಂದ್ಸರಿ ಜಾನಕಮ್ಮ ಶಾಕ್ ಆಗ್ಬಿಟ್ಟು, ಅಯ್ಯೋ ಚಾರು ಎರಡ್ ಸುಳಿ ಇದ್ದವರಿಗೆಲ್ಲ ಎರಡ್ ಮದ್ವೆ ಆಗುತ್ತಂತ ಅಲ್ಲ ಅರ್ಥ ಅಮ್ಮ, ಸರಿ ಇವಾಗ ಕೋದಂಡನಿಗೆ ಎರಡ್ ಸುಳಿ ಇತ್ತು, ಹಾಗಾಗಿ ಅವ್ನು ಎರಡ್ಗೆ ಎರಡ್ ಮದ್ವೆ ಆಯ್ತು, ಆದ್ರೆ ನಿಮ್ ಮಾವನವರಿಗೆ ಎರಡ್ ಸುಳಿ ಇತ್ತು, ಆದ್ರೆ ಅವರಿಗೆ ಇವಾಗ ಎರಡ್ ಮದ್ವೆ ಆಗಿದ್ಯಾ ನೋಡು, ಇವಾಗ ರಾಮಾಚಾರಿ ಯಾವತ್ತಿದ್ರೂನು ಕೂಡ ನಿನ್ ಗಂಡನೇ ಅಮ್ಮ, ಅವನಿಗೆ ಒಂದ್ ವೇಳೆ ಅಂತ ಅವಕಾಶ ಏನಾದ್ರೂ ಎರಡನೇ ಮದ್ವೆ ಆಗುವ ಅವಕಾಶ ಬಂದ್ರೂ ಕೂಡ ಅವನು ತಾಳಿನ ತಂದು ನಿನ್ ಕುತ್ತಿಗೆಗೆನೆ ಕಟ್ತಾನೆ, ರಾಮಾಚಾರಿ ಬಗ್ಗೆ ನೀನೇನೆ ಅನುಮಾನ ಪಟ್ರೆ ಹೇಗಮ್ಮ ಅಂತ ಜಾನಕಮ್ಮ ಹೇಳ್ತಾ ಇರ್ತಾರೆ. ನೋಡು ಯಾವತ್ತಿದ್ರು ರಾಮಾಚಾರಿಗೆ ಹೆಂಡತಿ ಗೆಳತಿ ಎಲ್ಲ ನೀನೇನೆ, ಇವಾಗ ಅಳೋದೆಲ್ಲ ನಿಲ್ಸ್ಬಿಡು, ಎಲ್ಲದನ್ನು ಕೂಡ ದೇವ್ರಿದಾನೆ ಒಳ್ಳೇದಾಗುತ್ತೆ ಅಂತ ಇತ್ತ ಜಾನಕಮ್ಮ ಸಮಾಧಾನ ಮಾಡ್ತಾ ಇರ್ಬೇಕಾದ್ರೆ, ಹ್ಞೂ ಚಾರು ಇಂಥ ಸಿಲ್ಲಿ ವಿಷಯಕ್ಕೆಲ್ಲ ನೀನ್ ಅಳ್ತೀಯಾ, ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗು ಅಂತ ಹೇಳ್ಬಿಟ್ಟು ಅವರಿಬ್ರು ಚಾರುನ ಸಮಾಧಾನ ಮಾಡ್ತಾ ಇರ್ತಾರೆ. ಇತ್ತ ಜಯಸಿಂಹ ಅವನ ಹೆಂಡತಿ ಮತ್ತೆ ಫ್ಯಾಮಿಲಿ ಎಲ್ಲ ಹಾಸ್ಪಿಟ್ಲಿಗೆ ಬಂದ್ಕೊಂಡು, ಎಲ್ಲಿ ನನ್ ಮಗಳು ಎಲ್ಲಿ ಎಲ್ಲಿದ್ದಾಳೆ ಸೀತಾ ಸೀತಾ ಅಂತ ಅವನು ಕೂಗ್ತಾ ಇರ್ತಾನೆ. ಅವಾಗ ಅಲ್ಲಿ ಸ್ಟ್ರೆಚರ್ ಮೇಲೆ ಸಿಸ್ಟರ್ಸ್ ಎಲ್ಲ ಸೀತಾಲಕ್ಷ್ಮಿನ ಸ್ಕ್ಯಾನಿಂಗ್ ಅಂತ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅಲ್ಲಿ ಬಂದವಾಗ ಅಕ್ಕ ಜಯಸಿಂಹನಿಗಂತೂ ತುಂಬಾನೇ ಖುಷಿ ಆಗ್ಬಿಟ್ಟು, ಅಯ್ಯೋ ಮಗಳು ಏನಾಯ್ತು ಮಗಳೇ, ನಿಮ್ಗೆ ಇವಾಗ ಆಕ್ಸಿಡೆಂಟ್ ಮಾಡಿದವ್ರು ಯಾರು, ನಿನ್ ಇಂಥ ಸ್ಥಿತಿಗೆ ಕಾರಣವಾದವ್ರು ಯಾರು ಅಂತ ಇತ್ತ ಜಯಸಿಂಹ ಕೂಕೊಂಡು ಅವಳ ಹತ್ರ ಕೇಳ್ತಾ ಇರ್ಬೇಕಾದ್ರೆ, ಡ್ಯಾಡ್ ಅದು ಅದು ಅಂತ ಹೇಳ್ಬಿಟ್ಟು ಅಲ್ಲಿ ರಾಮಾಚಾರಿ ಸೈಡ್ ಅಲ್ಲಿ ನಿಂತ್ಕೊಂಡಿರ್ತಾನೆ, ಅವನ್ ಕಡೆಗೆ ಕೈ ತೋರಿಸ್ಬಿಡ್ತಾಳೆ. ಇತ್ತ ಅವಾಗ ಜಯಸಿಂಹ ಕೋಪ ಮಾಡ್ಕೊಂಡು ರಾಮಾಚಾರಿ ಹತ್ರ ಹೋಗ್ಬಿಟ್ಟು, ನನ್ ಮಗಳಿಗೆನೆ ಆಕ್ಸಿಡೆಂಟ್ ಮಾಡ್ತೀಯ, ಎಷ್ಟು ಧೈರ್ಯ ನಿಂಗೆ ಅಂತ ಹೇಳ್ಬಿಟ್ಟು ರಾಮಾಚಾರಿಗೆ ಚೆನ್ನಾಗಿ ಕಪಾಳಕ್ಕೆ ಹೊಡೆದ್ ಬಿಡ್ತಾನೆ. ಇತ್ತ ಅವನು ರಾಮಾಚಾರಿ ಮಾತಾಡಕ್ಕೂ ಕೂಡ ಅವನ ಅವಕಾಶನೇ ಕೊಡಲ್ಲ. ಇತ್ತ ಅವನು ಗನ್ನನ್ ಹತ್ರ ಬಂದ್ಕೊಂಡು ಗನ್ನಿಂದ ತೆಗೆದ್ಬಿಟ್ಟು, ನಿಂಗೆ ಇವಾಗ್ಲೇ ನೀನ್ ನಿನ್ನ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ ನೋಡು, ನನ್ ಮಗಳಿಗೆ ಆಕ್ಸಿಡೆಂಟ್ ಮಾಡ್ತೀಯ, ನಿಂಗೆ ಎಷ್ಟು ಧೈರ್ಯ ಅಂತ ಹೇಳ್ಬಿಟ್ಟು ಗನ್ನನ್ ತೆಗಿತಾ ಇರ್ಬೇಕಾದ್ರೆ ಅವಾಗ ಸೀತಾಲಕ್ಷ್ಮಿ, ಸ್ಟಾಪ್ it dad, ಇವರೇ ನನ್ನನ್ನ ಕಾಪಾಡಿರೋದು, ಆಕ್ಸಿಡೆಂಟ್ ನಾನೇ ಮಾಡ್ಕೊಂಡಿರೋದು, ನನ್ ಕಾರಿಂದ ನಾನೇ ಆಕ್ಸಿಡೆಂಟ್ ಆಗಿರೋದು, ಅಲ್ಲಿ ಅಷ್ಟೊಂದ್ ಜನ ನಿಂತ್ಕೊಂಡು ನೋಡ್ತಾ ಇದ್ರು ಯಾರು ನನ್ನ ಹೆಲ್ಪಿಗೆನೆ ಬಂದಿಲ್ಲ, ಇವರೇ ನನ್ನನ್ನ ಕಾಪಾಡಿರೋದು ಅಂತ ಇತ್ತ ರಾಮಾಚಾರಿ ಬಗ್ಗೆ ಅವಳು ಹೇಳ್ತಾ ಇರ್ತಾಳೆ. ಅಯ್ಯೋ ಸಾರಿ ಸರ್, ನೀವು ನನ್ನನ್ನ ಮಗಳನ್ನ ಕಾಪಾಡಿ ದೇವ್ರು ಅಂತ ಗೊತ್ತಿಲ್ಲ, ನಾನ್ ನಿಮ್ ಮೇಲೆ ಕೈ ಮಾಡ್ಬಿಟ್ಟೆ ಸಾರಿ ಅಂತ ಇತ್ತ ಅವರು ರಾಮಾಚಾರಿ ಹತ್ರ ಸಾರಿ ಕೇಳ್ತಾ ಇರ್ಬೇಕಾದ್ರೆ ಅವಾಗ ಸಿಸ್ಟರ್, ಸರಿ ಸರ್ ನಾನು ಇವಾಗ ಸ್ಕ್ಯಾನಿಂಗ್ ಇವ್ರನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಸೀತಾಲಕ್ಷ್ಮಿನ ಕರ್ಕೊಂಡು ಹೋಗ್ತಾ ಇರ್ತಾರೆ. ಇತ್ತ ರಾಮಾಚಾರಿ, ಸರ್ ಪರವಾಗಿಲ್ಲ ಸರ್, ನೀವೇನು ಕೋಪದಿಂದ ಈ ತರ ಮಾಡ್ಬಿಟ್ಟಿದ್ದೀರಾ ಸರ್, ನಾನು ವಿಷಯ ಹೇಳ್ತೀನಿ ನೋಡಿ, ಆಕ್ಸಿಡೆಂಟ್ ಆದಾಗ ಪ್ರತಿ ಸರಿನೂ ಯಾರನ್ನು ಕೂಡ ಹೆಲ್ಪ್ ಮಾಡಕ್ಕೇನೆ ಬರಲ್ಲ, ಆಕ್ಸಿಡೆಂಟ್ ಮಾಡಿದವ್ರು ಕೂಡ ಹಾಗೇನೆ ಅರ್ಧಕ್ಕೆ ಬಿಟ್ಬಿಟ್ಟು ಓಡೋಗೋದು ಯಾಕೆ ಗೊತ್ತಾ ಸರ್? ಇಂಥ ಸಮಯದಲ್ಲಿ ಆಕ್ಸಿಡೆಂಟ್ ಆದವ್ರ ಮನೆಯವರು ಈ ತರ ವರ್ತಿಸ್ತಾರೆ ಅಂತ ಭಯ ಪಡ್ಕೊಂಡೆ ಅವರು ಈ ತರ ಓಡೋಗ್ಬಿಡೋದು. ಕೋಪ ಬರೋದು, ಮುಂಗೋಪ ಎಲ್ಲ ಸರ್ವನ್ನೇ ಸಾಮಾನ್ಯ ಅಲ್ವಾ ಸರ್? ಅದನ್ನು ಅದನ್ನ ಸ್ವಲ್ಪ ಕಂಟ್ರೋಲ್ ಮಾಡ್ಕೋಬೇಕಲ್ವಾ ಅಂತ ಇತ್ತ ರಾಮಾಚಾರಿ ಅವರಿಗೇನೆ ಅಡ್ವೈಸ್ ಮಾಡ್ತಾ ಇರ್ತಾನೆ. ಸರಿ ಸರ್, ನೀವು ಹೇಳ್ತಿರೋದು ನೂರಕ್ ನೂರನ್ನು ನಿಜ ಸರ್, ನಾನ್ ಇನ್ನ ಸ್ವಲ್ಪ ಬದಲಾಗ್ತೀನಿ ಅಂತ ಆವಾಗ ಜಯಸಿಂಹ ಹೇಳ್ತಾ ಇರ್ತಾನೆ. ಸರಿ ಸರ್, ನನ್ಗೆ ಇವಾಗ ಆಫೀಸ್ಗೆ ಲೇಟ್ ಆಗ್ತಾ ಇದೆ ಅಂತ ರಾಮಾಚಾರಿ ನಾನು ಹೊರಡ್ತೀನಿ ಅಂತ ಹೇಳ್ತಾ ಇರ್ಬೇಕಾದ್ರೆ, ಸರ್ ನನ್ ಮಗಳು ಇವಾಗ ಸ್ಕ್ಯಾನಿಂಗ್ ಆಗಿ ಹೊರಗಡೆ ಬಂದು ನನ್ನನ್ನ ಕಾಪಾಡ್ದವ್ರು ಎಲ್ಲಿ ಅಂತ ಕೇಳಿದ್ರೆ ನಾನ್ ಏನಂತ ಹೇಳಿ ಸರ್, ನನ್ ಮಗಳು ಹೊರಗಡೆ ಬರೋ ತನಕ ಇಲ್ಲೇ ಇರಿ ಸರ್ ಪ್ಲೀಸ್ ಅಂತ ಅವರು ರಿಕ್ವೆಸ್ಟ್ ಮಾಡ್ಕೊಂತಾ ಇರ್ತಾರೆ. ರಾಮಾಚಾರಿ ಆವಾಗ ಆಯ್ತು ಅಂತ ಹೇಳ್ತಾನೆ. ಇತ್ತ ಚಾರು ರೂಮಲ್ಲಿ ಕೂತ್ಕೊಂಡು, ಅಯ್ಯೋ ದಡ್ಡಿ, ನಾನು ಎಂತ ಇದು, ರಾಮಾಚಾರಿ ತಲೆಯಲ್ಲಿ ಎರಡ್ ಸುಳಿ ಇದ್ದಿದ್ದಕ್ಕೆ ಅವನಿಗೆ ಎರಡ್ ಮಗುವೆ ಮದ್ವೆ ಆಗುತ್ತೆ ಹಾಗೆ ಹೀಗೆ ಅಂತ ನಾನು ಏನೇನೋ ಭಯ ಪಟ್ಕೊಂಡ್ಬಿಟ್ಟೆ. ರಾಮಾಚಾರಿ ಯಾವತ್ತಿದ್ರು ಕೂಡ ನನ್ ಗಂಡ, ಅವ್ನ್ ಯಾವತ್ತಿದ್ರು ಇನ್ನೊಬ್ರು ಹೆಣ್ಮಕ್ಳನ್ನ ತಲೆ ಎತ್ತು ಕೂಡ ನೋಡಲ್ಲ ಅಂತ ಗೊತ್ತಿದ್ರು ಕೂಡ ನಾನು ಹತ್ತು ಕರ್ದು ಛೇ, ನಾನು ಈ ಚಿಕ್ಕ ಮಗು ತರನೇ ಆಡ್ಬಿಟ್ಟೆ ಅಲ್ಲ. ಇವಾಗ ಹೇಗಿದ್ರು ಎರಡ್ ಸುಳಿ ಇದ್ರುನು ಇವಾಗ ಬಾವನು ಕೂಡ ಎರಡ್ ಮದ್ವೆ ಆಗಿದ್ದಾರೆ, ಆದ್ರೆ ಎರಡ್ ಸುಳಿ ಇದ್ರುನು ಕೂಡ ಮಾವನು ಒಂದೇ ಮದ್ವೆ ಆಗಿದ್ದಾರಲ್ವಾ? ಅದೇ ತರ ನನ್ ರಾಮಾಚಾರಿನೂ ಕೂಡ ಇನ್ನೊಂದ್ ಮದ್ವೆ ಆಗಕ್ಕೆ ಚಾನ್ಸೇ ಇಲ್ಲ. ಆದ್ರೆ ಮಾವನ್ ಜೀವನದಲ್ಲೂ ಕೂಡ ಸತ್ಯಭಾಮ ಅನ್ನೋರು ಬಂದಿದಾರಲ್ಲ, ಒಂದ್ ವೇಳೆ ನನ್ ರಾಮಾಚಾರಿ ಜೀವನದಲ್ಲೂ ಏನಾದ್ರೂ ಇನ್ನೊಂದ್ ಹೆಣ್ ಬರ್ತಾಳ ಅಂತ ಅದನ್ನ ಯೋಚನೆ ಮಾಡ್ಕೊಂಡು ಚಾರು ಅಂತೂ ತುಂಬಾನೇ ಟೆನ್ಷನ್ ಆಗಿರ್ತಾಳೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.